ಮೆಟ್ರಿಕ್ ನಂತರದ ಈ ಸೀಟ್ ಮ್ಯಾಟ್ರಿಕ್ನಲ್ಲಿ ಆನ್ಲೈನ್ ಪ್ರವೇಶಾತಿಯು ಜೂನ್ ಜುಲೈ ನಂತರ ಪ್ರಾರಂಭ ಆಗಿದ್ದು, ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರ ಪಟ್ಟಿ ಬಿಡುಗಡೆ ಆಗುವುದು ದಾಖಲಾತಿ ಆಗುವಾಗ ಕಾಲೇಜ್ ಪ್ರಾರಂಭವಾಗಿ ಮೂರರಿಂದ ನಾಲ್ಕು ತಿಂಗಳು ತಡೆದು ಮಕ್ಕಳಿಗೆ ಹಾಸ್ಟೆಲ್ ಸಿಗ್ತದೆ. ಈ ಮೂರ್ನಾಲ್ಕು ತಿಂಗಳು ಆ ಮಕ್ಕಳು ಹಿಂದುಳಿದ ವರ್ಗದ ಬಡ ವಿದ್ಯಾರ್ಥಿಗಳಾಗಲಿ ಹೆಣ್ಮಕ್ಕಳಾಗಲಿ ಹಾಸ್ಟೆಲ್ನಿಂದ ವಂಚಿತರಾಗಿ ಎಲ್ಲಿ ಅವರು ವಾಸ್ತವ್ಯ ಹೂಡುವುದಂತೂ ಸಚಿವರು ಉತ್ತರ ಕೊಡಬೇಕಂತೆ. ನಾವು ಹಿಂದೆ ಸಹ ಅವರ ಹತ್ರ
ಈಗ ಕೂತ್ಕೊಳ್ಳಿ ಅಲ್ಲಿ ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ,
ಹಿಂದೆ ಸಹ ಅವರ ಹತ್ರ ನಾನು ಮನವಿ ಮಾಡಿದ್ದೆ.
ಬಾಲಕೃಷ್ಣ ಮಾಗಡಿ ಚೇರಿದೆ ಪಕ್ಕದಲ್ಲಿ. ಗಣೇಶ್ ಒಂದು ಚೇರಲ್ಲಿ ಕೂತ್ಕೊಳ್ಳಿ ಅವ್ರೆ.
ಶಾಲಾ ಮೆಟ್ರಿಕ್ ನಂತರದ್ದು ಶಾಲಾ ಕಾಲೇಜ್ಗಳು ಯಾವಾಗ ಪ್ರಾರಂಭ ಆಗ್ತದೆ ಆವಾಗಲೇ ಹಾಸ್ಟೆಲು ಈ ಪ್ರಕ್ರಿಯೆಯನ್ನ, ಹಾಸ್ಟೆಲ್ ದಾಖಲಾತಿ ಪ್ರಕ್ರಿಯೆಯನ್ನ ತಾವು ಪ್ರಾರಂಭ ಮಾಡಬೇಕು.
ಯಶ್ಪಾಲ್
ಇಲ್ದಿದ್ರೆ ಮೂರ್ನಾಲ್ಕು ತಿಂಗಳು ಈ ಹಿಂದುಳಿದ ವರ್ಗದಿರ್ಬೋದು, ಇವರಿಗೆಲ್ಲ ಈ ಸೌಲಭ್ಯಗಳಿಂದ ಮಕ್ಕಳು ವಂಚಿತರಾಗ್ತಾರೆ.
ಮಂತ್ರಿಗಳೇ, ಮಂತ್ರಿಗಳೇ,
ಅದಲ್ಲದೆ ಈಗ ಕುಂದಾಪುರ, ಉಡುಪಿ ಜಿಲ್ಲೆ ಕುಂದಾಪುರ ಕ್ಷೇತ್ರದಲ್ಲಿ ಏಳು ಮೆಟ್ರಿಕ್ ಪೂರ್ವ, ಎಂಟು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳಿದೆ.
ಆಯ್ತು.
ಈಗಾಗಲೇ ಪ್ರವೇಶಾತಿಯಲ್ಲಿ ಮುನ್ನೂರಿಂದ ನಾನ್ನೂರು ಮಕ್ಕಳು ಅಲ್ಲಿ ಪ್ರವೇಶ ಸಿಗದೆ ಬೇರೆ ಉಳಿದ ಖಾಸಗಿ ವಾಸ್ತವ್ಯದಲ್ಲಿ
ಕೊಡ್ಗೆ ಅವರೇ, ಈಗ ನಿಮ್ಮ ಪ್ರಶ್ನೆ ವಿದ್ಯಾರ್ಥಿ ಹಾಸ್ಟೆಲ್ ಸರಿಯಾದ ಸಮಯ ಸಿಗ್ಬೇಕು, ಈಗ ಕಷ್ಟ ಇದೆ ಅಂತ ಹೇಳಿ ಆ ವಿಚಾರ ಹೇಳಿ, ಡೀಟೇಲ್ ಬೇಡ ಸಬ್ಜೆಕ್ಟ್ ಹೇಳಿ.
ಸಿಗ್ಬೇಕು. ಈಗ ಹಾಸ್ಟೆಲ್ ಹೆಚ್ಚಿಗೆ ಅಲ್ಲಲ್ಲ, ಹೆಚ್ಚಿಗೆ ಅವರು ಒಂದು ಮೆಟ್ರಿಕ್ ಪೂರ್ವದಲ್ಲಿ ಒಂದು ಬಾಲಕಿಯರದ್ದು ಹಾಗೆ ಬಾಲಕರ ಒಂದು ಹಾಸ್ಟೆಲನ್ನು ಅವರು ತ್ವರಿತವಾಗಿ ಮಂಜೂರು ಮಾಡಿ ನಮಗೆ ಕೊಡಬೇಕು ಅಂತ ಸಚಿವರ ಹತ್ರ ನಾನು ಕೇಳ್ತೇನೆ. ಇದಲ್ಲದೆ.
ಯಶ್ಪಾಲ್
ಮಾನ್ಯ ಸಚಿವರೇ, ಕಿರಣ್ ಕೊಡ್ಗೆ ಅವರ ಮಾತಿಗೆ ಪೂರ್ ಮಾತಿಗೆ ಪೂರ್ವಕವಾಗಿ ಈಗಾಗಲೇ ಅವರು ಆನ್ಲೈನ್ನ ಗೊಂದಲದ ಬಗ್ಗೆ ಗಮನ ಸೆಳೆದಿದ್ದಾರೆ.
ಕೊಡ್ಗೆ ಕೂತ್ಕೊಳ್ಳಿ, ಕೊಡ್ಗೆ ಅವರು ಕೂತ್
ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ನಾಲ್ನೂರಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳ ಅಡ್ಮಿಷನ್ ಆಗಿದ್ದುಕೊಂಡು ಅವರು ಹಾಸ್ಟೆಲ್ನ ಫೆಸಿಲಿಟಿಗಳು ಇನ್ನೂ ಕೂಡ ಲಭ್ಯವಾಗಿಲ್ಲ. ಪ್ರಸ್ತುತ ಅವರು ಈಗಾಗಲೇ ಖಾಸಗಿ ಪಿ ಜಿಯಲ್ಲಿ ಇವತ್ತು ಅವರು ವಾಸವಾಗಿದ್ದಾರೆ.
ಸುನಿಲ್
ಆ ದೃಷ್ಟಿಯಲ್ಲಿ ಮುಂದಿನ ಬಜೆಟ್ನಲ್ಲಿ ಉಡುಪಿ ಜಿಲ್ಲೆ ಅಂದರೆ ಇವತ್ತು ಐದು ಜಿಲ್ಲೆ ಉಡುಪಿ ಜಿಲ್ಲೆಯ ಶಿಕ್ಷಣದ ಗುಣಮಟ್ಟವನ್ನು ಅವಲಂಬಿತವಾಗಿ ಬೇರೆ ಬೇರೆ ಜಿಲ್ಲೆಯವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಡುಪಿ ಜಿಲ್ಲೆಗೆ ಬರ್ತಿದ್ದಾರೆ.
ಮಂತರ್
ಆ ದೃಷ್ಟಿಯಲ್ಲಿ ಉಡುಪಿ ಜಿಲ್ಲೆಗೆ ಹೆಚ್ಚುವರಿ ಹಾಸ್ಟೆಲನ್ನು ನೀವು ಸ್ಯಾಂಕ್ಷನ್ ಮಾಡಬೇಕು. ಅದರ ಜೊತೆ ಜೊತೆಗೆ ಇನ್ನೊಂದು ಕಳಕಳಿ ಏನಂದ್ರೆ, ಇವತ್ತು ಈವ್ನಿಂಗ್ ಕಾಲೇಜ್ ಹೋಗುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಹಾಸ್ಟೆಲ್ನ ಫೆಸಿಲಿಟಿಯನ್ನು ಪಡೀಲಿಕ್ಕೆ ಅರ್ಹ ಇಲ್ಲ.
ಸಾಕೀಗ
ಆ ದೃಷ್ಟಿಯಲ್ಲಿ ಈವ್ನಿಂಗ್ ಕಾಲೇಜ್ ಹೋಗುವ ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಪಿ ಸಿ ಎಂ ಹಾಸ್ಟೆಲ್ಗಳಲ್ಲಿ ಪ್ರವೇಶತೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು.
ಒಂದು ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಯಾಕಂದ್ರೆ ಈವ್ನಿಂಗ್ ಕಾಲೇಜ್ ಹೋಗುವ ವಿದ್ಯಾರ್ಥಿಗಳು ಬಡ ವರ್ಗದವರಾಗಿರ್ತಾರೆ.
ಅವು ಹೇಳಿದ್ರು, ಪ್ರಶ್ನೆ ಹೇಳಿದ್ರಲ್ಲ, ಈಗ ಎಲ್ಲರ ಸಮಸ್ಯೆ ಇದೆ ಇದು.
ಅಧ್ಯಕ್ಷರೇ, ಅಧ್ಯಕ್ಷರು, ಇದು ಇದು ಹಾಸ್ಟೆಲ್ ಸಮಸ್ಯೆ ಎಲ್ಲ ಬರೇ ಉಡುಪಿ ಜಿಲ್ಲೆಯಲ್ಲ, ಎಲ್ಲೇ ಶೈಕ್ಷಣಿಕ ಕೇಂದ್ರಗಳದಾವ.
ಈಗ this a major ಪ್ರಾಬ್ಲಮ್ ಇಡೀ ಸ್ಟೇಟ್.
ಇವತ್ತು ಧಾರವಾಡ ಜಿಲ್ಲೆ ಆಗಲಿ, ಹುಬ್ಳಿ ಅಂತ ಸ್ಥಳಗಳಲ್ಲಿ ಮಕ್ಕಳಿಗೆ ಬಹಳಷ್ಟು ತೊಂದರೆ ಇದೆ. ಗ್ರಾಮೀಣ ಪ್ರದೇಶದಿಂದ ಅಲ್ಲಿ ಹೋಗಿ ಕಲೀಲಿಕ್ಕೆ ಅವಕಾಶಗಳಿಲ್ಲ.
ಆಯ್ತು ಹೇಳಿ. ಹೌದು ಸರ್, ಹೇಳಿದೆ ಸರ್.
ಅದಕ್ಕೆ ಆ ಹಾಸ್ಟೆಲ್ಗಳು ಹೆಚ್ಚು ಮಾಡಬೇಕು.
ಅಧ್ಯಕ್ಷರೇ,
ಆ ಗ್ರಾಮೀಣ ಪ್ರದೇಶ
ಆಯ್ತು,
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದು ನಿಮಿಷ, ಅದು ಪೂರಕವಾಗಿ
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರವೇಶ ಕೊಡಿಸ್ಬೇಕು.
ಕೊಡ್ಗೆ ಹಿರಿಯ.
ಪೂರಕವಾಗಿ.